ಲೋ, ಒಂದೇ ಪೀಸ್ ಕಣಲ್ಲ ಇರೋದು.
ಅವ್ರಿಗೆ ಮಾತೇ ಬರ್ತಿಲ್ಲ, ಮೂಕನಾಗ್ಬಿಟ್ಟಿದ್ದಾರೆ. ಬೆಳಗ್ಗೆಯಿಂದ ಪಾಪ ಏನೇನೋ ಆಗ್ಬಿಟ್ಟಿದೆ ಅವ್ರಿಗೆ. ಎಷ್ಟೇ ಸ್ವೀಟ್ ತಿಂದ್ರು ಹೋಗ್ತಿಲ್ಲ, ಎಷ್ಟೇ ನೀರು ಕುಡಿದ್ರು ಹೋಗ್ತಿಲ್ಲ.
ಹಾಯ್ ಹಲೋ ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಮಸ್ತಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಆಲ್ರೆಡಿ ಟೈಟಲು ತಮ್ಮನೇಲಿ ನೋಡಿರ್ತೀರಾ. ಎಸ್, ಇವತ್ತು Jolo chip challenge ಮಾಡ್ತಾ ಇದೀವಿ. ಅದಕ್ಕಿಂತ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, 90% ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಗೊಂದು ಮೋಟಿವೇಶನ್ ಸಿಗುತ್ತೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗೈಸ್, ಫೈನಲಿ ನಮ್ಮ ಚಾಲೆಂಜ್ನ ಇವತ್ತು ಮಾಡ್ತಾ ಇರೋದು ನಮ್ಮ ಗಣೇಶು ಮತ್ತು ನಮ್ಮ ಕಿರಣ್. ಸೊ ಅವ್ರ ಹತ್ರನೇ ಅನ್ಬಾಕ್ಸ್ ಮಾಡ್ಸೋಣ. ಅನ್ಬಾಕ್ಸ್ ಮಾಡಿಸಿ ಚಾಲೆಂಜ್ನ ಸ್ಟಾರ್ಟ್ ಮಾಡೋಣ.
ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು Jolo chip challenge ಮಾಡ್ತಾ ಇದೀವಿ.
ಹಂಗೆ ಇಬ್ರು ಪೋಸ್ಟ್ ಕೊಡ್ರಿ ಬ್ಯಾನರ್ಗೆ.
ಹೇಗಿರುತ್ತೆ ಅಂತ ಗೊತ್ತಿಲ್ಲ ನಮಗೂ, ಫಸ್ಟ್ ಟೈಮ್ ಮಾಡ್ತಾ ಇದೀವಿ.
ಬರ್ರಿ ಟ್ರೈ ಮಾಡೋಣ ಅಂತ.
ಎತ್ಕೊಂತೀಯ?
ನಮ್ಗೊಂದು ಪೀಸ್ ಇಲ್ಲಾಗ ಇಕ್ಕಿರಿ.
ಇರೋದೇ ಒಂದ್ ಪೀಸು.
ಲೋ, ಒಂದೇ ಪೀಸ್ ಕಣಲ್ಲ ಇರೋದು.
ಯಮ್ಮ.
ಸಾವಿರ ನೀವೇ ತಿನ್ರಿ.
ಅರ್ಧ ಕಟ್ ಮಾಡು, ಅರ್ಧ ಅವನಿಗೆ ಕೊಡು.
ಏನಾಗಲ್ಲ.
ಪೇಪರ್ ಕಟ್ಕೊಂಡು ತಿನ್ರಲ್ಲ.
ಅಯ್ಯೋ, ಏನೆಲ್ಲ ಇದು ಹಿಂಗೈತೆ. ನೈಸ್.
ನೀರ್ ಕೊಡ್ರಲ್ಲ. ಈ ಅಂತ ಕಣಲ್ಲ.
ನೋಡ ನಿಮ್ಮ ಅಮ್ಮನ್ ಸಾಕಲಿ, ಸಾಕು ಬಿಡು.
ಫ್ರೆಂಡ್ಸ್, ಭಾಳ ಸ್ಪೈಸಿ ಅಂದರೆ ತುಂಬ ಸ್ಪೈಸಿ ಆಗಿದೆ, ತಡ್ಕೊಳಕ್ಕಾಗ್ತಿಲ್ಲ. ಬಾಯಿ ತುಂಬ ಹೆವಿ ಘಾಟು, ಸಿಕ್ಕಾಪಟ್ಟೆ ಖಾರ. ಎಷ್ಟೇ ಸ್ವೀಟ್ ತಿಂದರೂ ಹೋಗ್ತಿಲ್ಲ, ಎಷ್ಟೇ ನೀರು ಕುಡಿದ್ರೂ ಹೋಗ್ತಿಲ್ಲ. ಕಣ್ಣಲ್ಲೆಲ್ಲ ನೀರು ಬರ್ತಾ ಇದೆ. ದಯವಿಟ್ಟು ನೀವ್ಯಾರು ಟ್ರೈ ಮಾಡೋಕೆ ಹೋಗಬೇಡಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸ್ಪೈಸಿ ಇದೆ. ನಮ್ಮ ಕಿರಣ್ ಅವ್ರನ್ನ ಹಂಗೆ ಕೇಳೋಣ ಹೇಗಿದೆ ಅಂತ. ಅವ್ರಿಗೆ ಮಾತೇ ಬರ್ತಿಲ್ಲ, ಮೂಕನಾಗ್ಬಿಟ್ಟಿದ್ದಾರೆ. ಬೆಳಗಿಂದ ಪಾಪ ಏನೇನೋ ಆಗ್ಬಿಟ್ಟಿದೆ ಅವ್ರಿಗೆ. Okay friends, don't try it.